Hello, welcome to the channel. ಇವತ್ತು ನಾನು ಯಾವುದೇ ರೀತಿಯ ವಿಡಿಯೋನ ಮಾಡ್ತಾ ಇಲ್ಲ, ಅಂದರೆ ನಾನು ಯಾವುದೇ ರೀತಿಯ ಕಂಟೆಂಟ್ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ರೀಸನ್ ಏನಂದರೆ, ನಿನ್ನೆ ನಾವು ಚೆನ್ನಾಗಿದ್ವಿ, ಇವತ್ತು ಅದೇ ರೀತಿ ಜೀವನ ಹೋಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಸೊ ನಮ್ಮ ಮನೆಯಲ್ಲೂ ಅದೇ ಪರಿಸ್ಥಿತಿ ಆಗಿದೆ.
ಅಲ್ಲಿ ಚೂರಲ್ಲಿ.
ಒಂದು ಕೈ ಒಂದು ಫ್ರ್ಯಾಕ್ಚರ್ ಆಗಿದೆ. ಒಂದು ಕೈ ಫ್ರ್ಯಾಕ್ಚರ್ ಆಗಿದೆ ಅಂದರೆ ಎರಡು ಬೋನ್ ಫ್ರ್ಯಾಕ್ಚರ್ ಆಗಿದೆ, ಕಟ್ಟಾಗಿದೆ. ಆ ಎಕ್ಸ್ರೇ ಎಲ್ಲ ನೋಡಿದ್ರೆ ಏನು ಬೇಡ, ಆ ರೀತಿ ಇದೆ ಅದು. ಸದ್ಯಕ್ಕೆ ಈ ಕಂಡೀಷನಲ್ಲಿ ಇದ್ದಾನೆ. ನಿಜವಾಗ್ಲೂ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕೂ ನನಗೆ ಭಯ ಶುರುವಾಗ್ಬಿಟ್ಟಿದೆ. ಸ್ಕೂಲಿಂದನೇ ಶುರುವಾಗಿರೋದು. ಏನಾಯಿತು ಅಂದರೆ, ಫ್ರೈಡೇ ಸ್ಕೂಲ್ಗೆ ಹೋಗಿದ್ದಾನೆ. ಸ್ಕೂಲ್ಗೆ ಹೋಗಿ ಒಂದು 12 ಓ ಕ್ಲಾಕ್ ಅಷ್ಟೊತ್ತಾಗಿರ್ಬೋದು. 12 ಓ ಕ್ಲಾಕ್ ಆಗಿಲ್ಲ, ಒಂದು 11, 11:30 ಅಷ್ಟೊತ್ತಿಗೆ ನಾನು ಮಗುನ ಸ್ನಾನ ಮಾಡಿಸೋಣ ಅಂತ ಎಲ್ಲ ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ದೆ. ಅವತ್ತು ಸ್ವಲ್ಪ ಸ್ಲೋ ಆಗಿ ಎಲ್ಲ ಮಾಡ್ಕೋತಾ ಇದ್ದೆ. ಫ್ರೈಡೇ ಅಲ್ವಾ, ನೆಕ್ಸ್ಟ್ ವೀಕೆಂಡ್ ಇರುತ್ತೆ, ಎಲ್ಲನೂ ಸ್ಲೋ ಆಗಿ ಹೋಗಲಿ, ನೋ ಪ್ರಾಬ್ಲಮ್ ಅಂತ ಸ್ಲೋ ಆಗಿ ಅವಳಿಗೆ ಅವತ್ತು ಆಯಿಲ್ ಮಸಾಜ್ ಎಲ್ಲ 11:30 ಆಗಿದೆ ಅಷ್ಟೊತ್ತಿಗೆ ಮಾಡಿ ಇಟ್ಟಿದ್ದೆ. ಇನ್ನೇನು ಸ್ನಾನ ಮಾಡಿಸ್ಬೇಕು ಅಂತ. ಅಷ್ಟೊತ್ತಿಗೆ ಸ್ಕೂಲಿಂದ ಕಾಲ್ ಬಂತು, ನಿಮ್ಮ ಮಗ ಬಿದ್ದಿದ್ದಾನೆ, ಸ್ವಲ್ಪ ಡಾಕ್ಟ್ರ್ ಹತ್ರ ನೀವು ತೋರಿಸ್ಬೇಕಾಗುತ್ತೆ, ಸ್ವಲ್ಪ ಬನ್ನಿ ಅಂತ ನನಗೆ ಕಾಲ್ ಮಾಡಿದ್ರು. ನನಗೆ ಆ ಮೂಮೆಂಟಲ್ಲಿ ಕೈಕಾಲೇ ಆಡಿಲ್ಲ, ಯಾಕಂದರೆ ಹೆಂಗೆ ಹೋಗಲಿ ನಾನು, ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾರೆ ಆ್ಯಂಡ್ ಗಾಡಿ ಇಲ್ಲ, ನಾನು ಆಟೋ ಬುಕ್ ಮಾಡ್ಕೊಂಡು ಹೋಗಬೇಕು, ಅದು ಬೇರೆ ಮಗುನ ಹಿಡ್ಕೊಂಡು ಹೋಗಬೇಕು. ನನಗೆ ಏನು ಮಾಡಬೇಕು ಅದು ಭಯನೂ ಆಯಿತು. ಏನಾಗಿದೆ ಅಲ್ಲಿ, ಯಾವ ಸಿಚುವೇಶನಲ್ಲಿ ಅವನಿದ್ದಾನೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಭಯ ಅನ್ನಿಸ್ತು. ಆ್ಯಂಡ್ ಇವಳನ್ನು ಬೇರೆ ಸ್ನಾನನೂ ಮಾಡಿಸಿರಲಿಲ್ಲ, ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ದೆ. ಆ್ಯಂಡ್ ಹಾಗೆ ಕರ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಆ ಮೂಮೆಂಟಲ್ಲಿ ಹೆಂಗೆ ಸ್ನಾನ ಮಾಡಿಸ್ಲಿ, ಎಲ್ಲಿ ಓಡಲಿ, ನನ್ನ ತಲೆನೇ ಏನು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗಿಲ್ಲ. ಫಸ್ಟ್ ನಾನು ಕಾಲ್ ಕಟ್ ಮಾಡಿದ ಕೂಡಲೇ, ಅಂದರೆ ಸ್ಕೂಲಿಂದ ಕಾಲ್ ಕಟ್ ಆದ ಕೂಡಲೇ ಹಸ್ಬೆಂಡಿಗೆ ಕಾಲ್ ಮಾಡಿ ಹೇಳಿದೆ, ಬೇಗ ಬನ್ನಿ, ಏನೋ ಎಮರ್ಜೆನ್ಸಿ ಆಗಿಬಿಟ್ಟಿದೆ ಸ್ಕೂಲಲ್ಲಿ, ಮಗ ಬಿದ್ದುಬಿಟ್ಟಿದ್ದಾನೆ ಅಂತೆ ಅಂತ. ಅವರು ಏನು ಮಾಡಿದ್ರು ಗೊತ್ತಿಲ್ಲ ಅವರು. ಆ್ಯಂಡ್ ನಾನು ಇವಳನ್ನು ಹೆಂಗೆ ಸ್ನಾನ ಮಾಡಿಸಿದ್ದೀನೋ ಏನೋ ಗೊತ್ತಿಲ್ಲ, ಕರೆಕ್ಟಾಗೂ ಮಾಡಿಸಿಲ್ಲ, ಎಣ್ಣೆ ಹೋಗಿದೆಯೋ ಬಿಟ್ಟಿದೆಯೋ ಅದನ್ನು ನೋಡಿಲ್ಲ. ಅವಳನ್ನೊಂದು ರೆಡಿ ಮಾಡಿದೆ, ಒಂದು ಬಟ್ಟೆ ಎಲ್ಲ ಹಾಕಿದೆ. ಅದಾದಮೇಲೆ ಓಲಾ ಬುಕ್ ಮಾಡಿಕೊಂಡು ಹೋದೆ. ಎಲ್ಲ ಕೆಲಸಗಳು ಅಂದರೆ ಗ್ಯಾಸ್ ಮೇಲೆ ಅನ್ನ ಇಟ್ಟಿದ್ದೀನಿ, ಅದನ್ನೆಲ್ಲ ಆಫ್ ಮಾಡ್ಕೋಬೇಕಲ್ವ, ಎಲ್ಲನೂ ಅರ್ಧ ಅರ್ಧಕ್ಕೆ ಬಿಟ್ಟು ಅದನ್ನು ಕೂಡ ನೋಡಬೇಕು. ಅಂದರೆ ಬರೋ ಹೊತ್ತಿಗೆ ಮನೆ ಬ್ಲಾಸ್ಟ್ ಆಗಿರ್ಬೋದು. ಅದನ್ನೆಲ್ಲ ಆಫ್ ಮಾಡಿಬಿಟ್ಟು ನಾನು ಹೆಂಗೆ ಹೋದೆ, ಆಟೋದಲ್ಲಿ ಹೋದೆ. ಸ್ಕೂಲಿಗೆ ರೀಚ್ ಆದೆ. ಅಲ್ಲಿ ತನಕ ಭಯ ಆಯಿತು, ಯಾವ ಸಿಚುವೇಶನ್ ಇಲ್ಲಿ ಇದ್ದಾನೆ ಅಂದರೆ ಆಲ್ಮೋಸ್ಟ್ ಹಾಗೆಲ್ಲ ಚಿಕ್ಕ ಪುಟ್ಟ ಗಾಯ ಆದರೆ ಅವ್ರು ಕರೆಯೋದಿಲ್ಲ, ಇವನು ಯಾವ ರೀತಿ ಇದ್ದಾನೆ ಅಂತ ನನಗೆ ಅದು ತಲೆಯಲ್ಲಿ ಹೋಗ್ತಾ ಇತ್ತು, ಏನಾಗಿದೆಯೋ ಏನು ಮಗುಗೆ ಅಂತ. ನಾನು ಯಾರಿಗೂ ಹೇಳೋದಕ್ಕೆ ಹೋಗಿಲ್ಲ, ಹಸ್ಬೆಂಡ್ ಮಾತ್ರ ಹೇಳಿದ್ದು. ಆ್ಯಂಡ್ ಅವ್ರಿಗೆ ಮತ್ತೆ ನಾನು ಕಾಲು ಮಾಡಿಲ್ಲ, ಎಲ್ಲಿಗೆ ರೀಚ್ ಆಗಿದ್ದೀರಿ ಏನು ಅಂತ. ಅವ್ರು ಮಾಡ್ತಾಯಿದ್ರು, ಗಾಡೀಲಿ ಬರಬೇಕಿದ್ರೆ ನೀನು ಹೋದ್ಯಾ, ಏನಾಯಿತು, ನೀನು ಹೋಗು, ನಾನು ಬರ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ನನಗೆ ಫುಲ್ ಇವಂದೇ ತಲೆಯಲ್ಲಿತ್ತು. ಆ್ಯಂಡ್ ಹೋದ ಕೂಡ ಇವನ ಮೆಡಿಕಲ್ ರೂಮ್ ಅಂತ ಇರುತ್ತೆ, ಆ ಮೆಡಿಕಲ್ ರೂಮಲ್ಲಿ ಕೂರಿಸ್ಬಿಟ್ಟಿದ್ರು ಇವರು ಅವನನ್ನು. ಅಲ್ಲಿ ಫಸ್ಟ್ ಏಡ್ ಮಾಡೋದಕ್ಕೆ ನರ್ಸ್ ಆ ಥರ ಎಲ್ಲ ಇರ್ತಾರೆ. ಆಮೇಲೆ ನನ್ನನ್ನು ಒಳಗಡೆ ಕರೆದ್ರು. ಕರೆದ ಸಿಚುವೇಶನಲ್ಲಿ ಹೆಂಗಿತ್ತು ಅಂದರೆ, ಇವನ ಕೈಗೆ ಫುಲ್ ಬ್ಯಾಂಡೇಜ್ ಹಾಕಿದ್ದಾರೆ, ಅಡಿಯಲ್ಲಿ ಒಂದು ರಟ್ಟು ಥರ ಅದು ಇಟ್ಟು ಬಿಟ್ಟಿದ್ದಾರೆ, ಈ ರೀತಿ ಇಟ್ಟಿದ್ದಾರೆ, ಸಪೋರ್ಟಿಗೆ ಇಟ್ಟಿದ್ದಾರೆ, ಹಿಂಗೆ ಇದೆ ಕೈ. ಆ್ಯಂಡ್ ಇವನನ್ನು ನೋಡ್ತಾ ಇದ್ದೀನಿ, ಇವನ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ, ಒಂದು ಸ್ವಲ್ಪನೂ ಅಳ್ತಾ ಇಲ್ಲ, ಫುಲ್ ಮುಖ ಎಲ್ಲ ಫುಲ್ ದಪ್ಪ ಮಾಡ್ಕೊಂಡು ಕೂತಿದ್ದಾನೆ. ನಂಗೆ ಇವನ ನೋಡಿಬಿಟ್ಟು ನನಗೆ ಭಯ, ಇವನಿಗೆ ಏನಾದರೂ ಮಾಡಿಬಿಟ್ಟಿದಾರೋ, ಇವನು ಏನಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ. ನಾನು ಫಸ್ಟ್ ಹೋದ ಕೂಡಲೇ ಕೇಳಿದ್ದು, ಏನಾಯಿತು, ಏನಕ್ಕೆ ನೀನು ಅಳ್ತಾ ಇಲ್ಲ, ಯಾರಾದರೂ ನಿನಗೆ ಬೈದ್ರ ಹೊಡೆದ್ರ ಅಂತ ಎದುರುಗಡೆನೆ ಕೇಳಿದೆ. ಇಲ್ಲ ಇಲ್ಲ, ಅವನಿಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಇವನ ಹತ್ರ ಕೇಳಿದೆ ಏನಾಯಿತು ಅಂತ, ಅವ್ನು ನನಗೆ ನೆನಪಿಲ್ಲ ಅಂತ ಹೇಳ್ದ. ಅಂದರೆ ಅವ್ನು ಬಿದ್ದ ಇದಕ್ಕೆ ಅವನಿಗೆ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾನೆ, ಸ್ವಲ್ಪ ಭಯ ಆಗ್ಬಿಟ್ಟಿದೆ ಅವನಿಗೆ, ಏನಾಗ್ತಾ ಇದೆ ಅನ್ನೋದು ತಲೆಗೆ ಓಡಿಲ್ಲ ಟೈಮಲ್ಲಿ. ಹಾಗಾಗಿ ಅವನು ಹೇಳೋದಕ್ಕೆ ಬರ್ತಾ ಇಲ್ಲ ಏನಾಗಿದೆ ಅಂತ. ಸೊ ಅವರು ಹೇಳಿದೇನೆಂದರೆ, ಹಾಗೆ ಇನ್ಸಿಡೆಂಟ್ ಏನಾಯಿತು ಅಂತ ಸ್ಕೂಲಿಂದ ಹೇಳಿದ್ದು ಏನಂದರೆ, ನಾನು ಕೇಳಿದೆ ಏನಾಯಿತು ಅಂತ, ಅವ್ರು ಕಾಲಲ್ಲಿ ಕೂಡ ಹೇಳಿದ್ರು, ಆದ್ರೂ ಅಲ್ಲಿ ಹೋದಾಗ ಕೇಳಿದೆ ಏನಾಯಿತು ಅಂತ. ಅಲ್ಲಿ ಮಕ್ಕಳು ಏನು ಮಾಡಿದ್ದಾರೆ, ಈ ಸ್ಕೂಲ್ ಒಂದು ಕ್ಲಾಸ್ ಆದಮೇಲೆ ಇನ್ನೊಂದು ಕ್ಲಾಸ್ಗೆ ಟೀಚರ್ ಬರೋದಕ್ಕೆ ಸ್ವಲ್ಪ ಒಂದು 5-10 ಮಿನಿಟ್ಸ್ ಗ್ಯಾಪ್ ಇರುತ್ತೆ. ಅಲ್ಲಿ ಈ ಗ್ಯಾಪಲ್ಲಿ ಏನು ಮಾಡಿದ್ದಾರೆ ಅಂದರೆ, ಮಕ್ಕಳು ಸೇರಿಕೊಂಡು ಕಾಂಪಿಟೇಷನ್ ಮಾಡ್ಕೊಂಡಿದ್ದಾರೆ. ಈ ಇರೇಸರ್ ಪೆನ್ಸಿಲ್ ಎಲ್ಲ ಬಿಸಾಡೋದು, ಯಾರು ಫಸ್ಟ್ ಹೋಗಿ ತಗೊಂಡ್ ಬರ್ತಾರೆ ಅವ್ರು ವಿನ್ ಅಂತ. ಇವನು ಏನು ಮಾಡಿದಾನೆ, ಯಾರೋ ಬಿಸಾಕ್ಬಿಟ್ಟಿದ್ದಾರೆ, ಇವನು ಓಡಿದಾನೆ, ಓಡ್ಬಿಟ್ಟು ಹೆಕ್ಕದಕ್ಕೆ ಅಂತ ಹೋಗಿದ್ದಾನೆ. ಆ ಟೈಮಲ್ಲಿ ಬೆಂಚ್ ಇವನ ಮೇಲೆ ಬಿದ್ದುಬಿಟ್ಟಿದೆ. ಸೊ ಇದು ಕತೆ ಅಂತ ಅವ್ರು ಹೇಳೋದು. ನಿಜವಾಗ್ಲೂ ನಮಗೆ ಗೊತ್ತಿಲ್ಲ ಅಲ್ಲಿ ಏನಾಗಿದೆ ಅಂತ. ನಾನು ಹೋದ ಕೂಡಲೇ ಡಾಕ್ಟರ್ ಹತ್ರ ಕರ್ಕೊಂಡೋಗಿ, ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅವಾಗಲೇ ನಾನು ಅನ್ಕೊಂಡೆ ಏನೋ ಆಗಿದೆ, ಇಲ್ಲಾಂದ್ರೆ ಇಷ್ಟು ಫೋರ್ಸ್ ಏನಕ್ಕೆ ಮಾಡ್ತಾರೆ ಇವರು ಅಂತ. ಅವನನ್ನು ಕರ್ಕೊಂಡು ಬಂದೆ, ಅಂದರೆ ಆಟೋ ತನಕ ಅವರೇ ಕರ್ಕೊಂಡು ಬಂದುಬಿಟ್ರು, ಆಯಾ ಎಲ್ಲ ಇರ್ತಾರಲ್ಲ ಅವ್ರು ಹೆಲ್ಪ್ ಮಾಡಿದ್ರು. ಅಲ್ಲಿಂದ ನಾನೇ ಹಾಸ್ಪಿಟಲ್ಗೆ ಕಾಲ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ಎಲ್ಲ ತಗೊಂಡೆ. ಆ್ಯಂಡ್ ಹಸ್ಬೆಂಡ್ ಬರ್ತಾ ಇದ್ರು. ಮನೆಗೆ ರೀಚ್ ಆಗಿ ಕೈನ ಅಲ್ಲಾಡಿಸ್ಬೇಡಿ ಅಂತ ಸ್ಕೂಲಿಂದಾನೇ ಹೇಳಿದ್ದಾರೆ. ಅಂದರೆ ಅಲ್ಲಿ ನರ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಹೇಳಿದಾರೆ ಕೈನ ಅಲ್ಲಾಡಿಸ್ಬೇಡಿ ಅಂತ. ಡೌಟ್ ಬಂತು ಏನೋ ಆಗ್ಬಿಟ್ಟಿದೆ ಕೈಗೆ ಅಂತ, ಮೇಜರಾಗಿ ಏನೋ ಆಗಿದೆ ಅಂತ. ಇವನ್ ಅವನು ಸ್ಕೂಲಿಂದ ಮನೆ ತನಕ ಬರಬೇಕು, ಆಟೋದಲ್ಲೂ ಕೂಡ ನಾನು ಹೀಗೇನೆ ಇಟ್ಕೊಂಡು ಬಂದಿದ್ದು, ಅಂದರೆ ಕೈನ ನಾವು ಅಲ್ಲಾಡಿಸ್ದೇ ಇರಲಿಲ್ಲ, ಆ ರೀತಿ ಆಗಿತ್ತು. ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಹಸ್ಬೆಂಡ್ ಬಂದರು, ಮನೆಗೆ ಕರ್ಕೊಂಡು ಬಂದಿದ್ದೆ ಡೈರೆಕ್ಟಾಗಿ ನಾನು. ಹಸ್ಬೆಂಡ್ ಬಂದರು ಕೂಡಲೇ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಫಸ್ಟಿಗೆ ನಾವು ಎಕ್ಸ್ರೇ ತಗೊಂಡ್ವಿ. ಆ ಎಕ್ಸ್ರೇ ನೋಡಿದ್ಮೇಲೆ ಈ ನಿಜವಾಗ್ಲೂ ಭಯ ಅನ್ನಿಸ್ಬಿಡ್ತು. ಎಕ್ಸ್ರೇ ನಮಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎರಡು ಬೋನ್ಸು ಕ್ರ್ಯಾಕ್ ಆಗಿರೋದು. ಅದು ಹೆಂಗೆ ಅಂದರೆ, ನನಗೆ ನನ್ನ ತಲೆಗೆ ಹೆಂಗೆ ಓಡ್ತು ಅಂದರೆ, ಈ ಸ್ಟಿಕ್ಗಳೆಲ್ಲ ಇರುತ್ತಲ್ಲ, ಸಣ್ಣ ಸಣ್ಣ ಸ್ಟಿಕ್ಗಳು, ಆ ಸ್ಟಿಕ್ಗಳನ್ನು ಕಟ್ ಮಾಡಿದ್ರೆ ಹೇಗೆ ಕಾಣುತ್ತೆ ಅದೇ ರೀತಿ, ಅಂದರೆ ಸ್ಟಿಕ್ ಸ್ವಲ್ಪ ಕಟ್ ಆದರೆ ಹೇಗೆ ಕಾಣುತ್ತೆ ಅದೇ ರೀತಿ ನನಗೆ ಎರಡು ಸಡನ್ನಾಗಿ ತಲೆಗೆ ಅದೇ ಬಂತು. ಈ ಮಟ್ಟಕ್ಕೆ ಇದಾಗಿದೆ. ಆದರೆ ಅವ್ನು ಒಂದು ಸ್ವಲ್ಪನೂ ಅತ್ತಿಲ್ಲ. ಅಂದರೆ ಬೇರೆ ಮಕ್ಕಳು ಆದರೆ ಬೊಬ್ಬೆ ಹೊಡೆದು ಏನೇನೋ ಮಾಡ್ತಾಯಿದ್ರು, ಅವ್ನು ಸ್ವಲ್ಪನೂ ಅತ್ತಿಲ್ಲ, ಹಾಗೆ ಇದ್ದಾನೆ. ಹಾಗಾಗಿ ಅಷ್ಟೊಂದು ನೋವು ಇರಲಿಕ್ಕಿಲ್ಲ, ಅಷ್ಟೊಂದು ದೊಡ್ಡದಾಗಿ ಏನೋ ಆಗಿರ್ಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಎಕ್ಸ್ರೇ ನೋಡಿದಾಗಲೇ ಗೊತ್ತಾಗಿರೋದು ಇಷ್ಟೊಂದು ದೊಡ್ಡದಾಗಿದೆ.
ಅಲ್ಲಿರೋ ಡಾಕ್ಟರು, ನರ್ಸ್ಗಳು ಅವರಿಗೆಲ್ಲ ಶಾಕ್, ಇವನೇನಕ್ಕೆ ಅಳ್ತಾ ಇಲ್ಲ ಅಂತ. ಏನೂ ಹೇಳ್ತಾ ಇರಲಿಲ್ಲ. ಆ್ಯಂಡ್ ಎಕ್ಸ್ರೇ ತೆಗೆದಾದಾಗ ಈ ರೀತಿ ಪ್ರಾಬ್ಲಮ್ ಅಂತ ಹೇಳಿದ್ರು. ಅವ್ರೇನಂದ್ರು ಅಂದರೆ ಇದಕ್ಕೆ ಸರ್ಜರಿ ಮಾಡಬೇಕು ಅಂತ ಹೇಳೋದು. ಫುಲ್ ಭಯ, ನನ್ನ ಮಗನ ಕೈ ಹೋಯ್ತು, ಇನ್ ಫ್ಯೂಚರ್ ಹೇಗೆ, ಒಂದು ಕೈ ಇಲ್ಲಪ್ಪ, ರಾಡ್ ಹಾಕ್ತಾರೆ ಅಂತ ನಾನು ಕುತ್ಕೊಂಡು ಅಳೋದಕ್ಕೆ ಶುರು ಮಾಡಿದೆ, ಕೈ ಇಲ್ಲ ಮಗುಗೆ ಅಂತ. ನೋಡಿ ಹೆಂಗೆ ಹಿಂಗಿದಾನೆ ನೋಡಿ ಸಿಚುವೇಶನ್. ಕೈ ಇಲ್ಲ ಅಂತ ನಾನು ಅಳೋದಕ್ಕೆ ಶುರು ಮಾಡಿದೆ, ಮಗು ಕೈ ಹೋಯ್ತು ಅಂತ. ಆ್ಯಂಡ್ ಅವನು ಅತ್ತಿಲ್ಲ, ಬಟ್ ನಾನು ಅಳ್ತಾ ಇದ್ದೀನಿ. ಅಂದರೆ ನನಗೆ ಸರ್ಜರಿ ಅಂದ ಕೂಡಲೇ ಭಯ ಸ್ಟಾರ್ಟ್ ಆಯಿತು, ಹೇಗಪ್ಪ ಇವನು ಇನ್ನು ಹೆಂಗೆ, ಎಷ್ಟು ದಿವಸ ಇದೆಲ್ಲ ಇದೆ, ಯಾವಾಗ ಸರಿ ಹೋಗುತ್ತೆ, ಎಲ್ಲ ಸಿಕ್ಕಾಪಟ್ಟೆ ಭಯ ಆಯಿತು. ಆ್ಯಂಡ್ ಹಸ್ಬೆಂಡು ಅವರು ಇನ್ನೂ ಹೇಳ್ತಾಯಿದ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಡಾಕ್ಟರ್ ಬಂದರು. ಇವಾಗ ಚಿಕ್ಕ ಏಜ್ ಅಲ್ವಾ, ಹಾಗಾಗಿ ಫಸ್ಟಿಗೆ ಪ್ಲಾಸ್ಟರ್ ಥರ ಮಾಡಿಬಿಟ್ಟು ನೋಡೋಣ, ಸರ್ಜರಿ ಅವಶ್ಯಕತೆ ಇಲ್ಲ, ಈ ರೀತಿ ಪ್ಲಾಸ್ಟರ್ ಹಾಕ್ಬಿಡೋಣ. ಏನಂದರೆ ಒಂದು ವಾರ ತನಕ ನಮಗೆ ನೋಡೋದಕ್ಕೆ ಹೇಳಿದ್ದಾರೆ. ಇವಾಗ ಈ ರೀತಿ ಹಾಕಿದಾರಲ್ಲ, ಇದು ಬೆಂಡ್ ಆಗದೆ ಡೆವಲಪ್ ಆಗಬೇಕು, ಅಂದರೆ ಸ್ಟ್ರೈಟಾಗಿ ಡೆವಲಪ್ ಆಗಬೇಕು. ಬೆಂಡಾಗಿ ಹೋಗ್ತಾ ಇದೆ ಅಂದರೆ ಅವಾಗ ಸರ್ಜರಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ಇದು ನಮಗೆ ಕೊಟ್ಟಿರೋದು ಒಂದು ವೀಕ್ ಟೈಮು. ಒಂದು ವೀಕ್ ಬಿಟ್ಟು ಮತ್ತೆ ನಮಗೆ ಎಕ್ಸ್ರೇ ಮಾಡಿಸೋದಕ್ಕಿದೆ. ಸೊ ಇಷ್ಟು ಮಾಡ್ಕೊಂಡಿದ್ದಾನೆ ಸ್ಕೂಲಿಗೆ ಹೋಗಿ. ಅದಾದಮೇಲೆ ನಡೆಯುವಂಥ ಪ್ರೊಸೀಜರ್ ಇದೆಯಲ್ಲ, ಅದು ತುಂಬ ಕಷ್ಟ. ಏನಂದರೆ ದೇಹದ ಪ್ರತಿಯೊಂದು ಪಾರ್ಟನ್ನು ತುಂಬಾ ಇಂಪಾರ್ಟೆಂಟ್ ಅಂತ ಗೊತ್ತಾಗೋದು ಆ ಒಂದು ಪಾರ್ಟ್ ನಮಗೆ ಕೆಲಸ ಮಾಡದೇ ಇದ್ದಾಗನೇ. ಇವಾಗ ಗೊತ್ತಾಗ್ತಾ ಇದೆ ಏನಂದರೆ ಬಟ್ಟೆ ಹಾಕೋದಕ್ಕಾಗೋದಿಲ್ಲ, ಇನ್ನೊಂದು ಕೈ ಹೆಲ್ಪ್ ಬೇಕೇ ಬೇಕು. ಏನಾದರೂ ಒಂದು ಹಿಡ್ಕೋತೀವಿ ಅಂದರೆ ಮೇನ್ ಸ್ನಾನ ಮಾಡಿಸೋದು, ಇದು ತೀರಾ ಅದಕ್ಕೆ ನೀರೇ ತಾಗಬಾರ್ದು ಅಂತೆಲ್ಲ ಹೇಳಿದ್ದಾರೆ. ತುಂಬ ಕಷ್ಟ ಆಗ್ತಾ ಇದೆ. ಅದರಲ್ಲಿ ಅವನೊಬ್ಬನೇ ಆಗಿದ್ರೆ ಹೇಗೋ ಹೇಗೋ ಮ್ಯಾನೇಜ್ ಮಾಡ್ಬೋದು. ಇಬ್ಬರಿಬ್ರು ಒಂದೇ ಟೈಮಲ್ಲಿ ಏನೋ ಬೇಕು ಅಂತಾನೆ, ಅಷ್ಟೊತ್ತಿಗೆ ಇವಳು ಕಿರಿಕಿರಿ ಮಾಡ್ತಾಳೆ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಆದ್ರೂ ಅವನ ಫ್ಯೂಚರ್ ಕೈ ಒಂದು ಸರಿ ಹೋಗಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಇದೊಂದು ಟೈಮು, ಒಂದ್ಸಲ ಸರಿ ಹೋಗಲಿ ಅನ್ನೋದು ಕಾಯ್ತಾ ಇದ್ದೀನಿ. ಅಷ್ಟು ನಿನ್ನೆ ಅಂತೂ 2 ದಿವಸದಿಂದ, ಅಂದರೆ ಫ್ರೈಡೆ ಆಗಿರೋದು ಇದು ಕತೆ. ಫ್ರೈಡೆಯಿಂದ ಫ್ರೈಡೆ ಬಂದ ಕೂಡಲೇ ಅವನಿಗೆ ಒಂದು ಬಟ್ಟೆ ಚೇಂಜ್ ಮಾಡಿದ್ದೀನಿ ನಾನು. ನನಗೇನೋ ಅನ್ನಿಸ್ತು ಅವಾಗಲೇ ಬಟ್ಟೆ ಚೇಂಜ್ ಮಾಡಿಬಿಡೋಣ ಅಂತ. ಪಾಪ ಅವನಿಗೆ ಕೈ ಮೂವ್ ಮಾಡೋದಕ್ಕಾಗಿರಲಿಲ್ಲ, ಆದ್ರೂ ನಾನು ಅಷ್ಟು ಆಗಿದೆ ಅಂತ ನಂಗೆ ಗೊತ್ತಿರಲಿಲ್ಲ ಸ್ಕೂಲ್ ಬಂದ ಕೂಡಲೇ. ಹಾಗಾಗಿ ನಾನು ಹೇಗೋ ಮಾಡಿ ಅವನು ಹಾಕಿರೋ ಯೂನಿಫಾರ್ಮ್ ತೆಗೆದು ಬೇರೆ ಒಂದು ಟೀ ಶರ್ಟ್ ಹಾಕಿದ್ದೆ. ಅದನ್ನು ನಾನು ನಿನ್ನೆನೇ ರಿಮೂವ್ ಮಾಡಿದ್ದೆ. ಈ ಪ್ಲಾಸ್ಟರ್ ಹಾಕೋ ಮುಂಚೆ ಈ ಟೀ ಶರ್ಟ್ನ ತೆಗಿಯೋದಕ್ಕೆ ನಂಗೆ ಮರ್ತು ಬಿಡ್ತು, ಅಂದರೆ ಅಲ್ಲಿ ಹಾಸ್ಪಿಟಲಲ್ಲಿ ಕೂಡ ಹೇಳಿಲ್ಲ. ಅದಾದಮೇಲೆ ಮನೆಗೆ ಬಂದು 2 ದಿವಸ ಹಾಗೆ ಬಿಟ್ಟೆ, ಹಾಗೆ ಒರೆಸ್ದೆ. ಇಲ್ಲೆಲ್ಲ ಈ ಇದು ಹಾಕಿರ್ತೀವಲ್ಲ, ಇದೆಲ್ಲ ಇಲ್ಲಿ ತಾಗ್ಬಿಟ್ಟು ಅವನಿಗೆ ನೋವಾಗ್ತಾ ಇರುತ್ತೆ. ಸೊ ಅದು ಹಾಗೆ ಒರೆಸ್ಬಿಟ್ಟೆ ನಾನು. ಬಟ್ ನಿನ್ನೆ ಪಾಪ ಅನ್ನಿಸ್ತು, 2 ದಿವಸದಿಂದ ಹಾಗೆ ಇದ್ದಾನೆ ಆ್ಯಂಡ್ ತಲೆಗೂ ಸ್ನಾನ ಮಾಡಿಸಿಲ್ಲ. ಹಾಗಾಗಿ ನಿನ್ನೆ ಫುಲ್ ಕತ್ರಿಯಲ್ಲಿ ಅದನ್ನು ಕಟ್ ಮಾಡಿ, ಇದು ಅವನ ಬಟ್ಟೆ ಹಾಕೋದಕ್ಕಾಗೋದಿಲ್ಲ, ಯಾಕಂದರೆ ತೀರಾ ದೊಡ್ಡ ಬಟ್ಟೆ ಹಾಕಬೇಕು.
ಅವನ ಬಟ್ಟೆ ಹಾಕಿದರೆ ಸ್ವಲ್ಪ ಟೈಟ್ ಆಗುತ್ತೆ, ಇನ್ನೊಂದು ಕೈ ಹೋಗೋದಿಲ್ಲ, ಹಿಂಗೇನೆ ತಡ್ಕೊಂಡಿರುತ್ತೆ. ಹಾಗಾಗಿ ಇದು ನನ್ನ ಬಟ್ಟೆ, ಇದಕ್ಕೂ ಕೈ ಹಾಕಿಲ್ಲ. ಅಂದರೆ ನಂದತ್ತು ಹಸ್ಬೆಂಡ್ ಟೀ ಶರ್ಟ್ನ ಹಾಕಿಡ್ಬೇಕಷ್ಟೇ ಅವನಿಗೆ. ಅವನಿಗೆ ಬಟ್ಟೆ ಇಲ್ಲ ಅಂದರೆ ಅವ್ನು ಇರೋದೇ ಇಲ್ಲ. ಬಟ್ಟೆ ಇಲ್ಲದೆ ಒಂದು 10-15 ನಿಮಿಷ ಬಿಟ್ಟಿದ್ದೆ. ಆ 10-15 ನಿಮಿಷ ನನ್ನ ಜೀವ ತೆಗೆದ್ಬಿಟ್ಟ. ನಂಗೆ ತುರ್ಸುತ್ತೆ, ನಂಗೆ ಸೊಳ್ಳೆ ಕಚ್ಚುತ್ತೆ, ನನಗೆ ನೋವಾಗುತ್ತೆ ಅಂತ ಅವನನ್ನು ಸ್ನಾನ ಮಾಡಿಸಿ ನನ್ನ ಟೀ ಶರ್ಟ್ ಹಾಕ್ಬಿಟ್ಟಿದ್ದೀನಿ ಇವಾಗ. ಸೊ ಕಷ್ಟ, ಅದನ್ನು ಹೇಳೋದಕ್ಕಾಗೋದಿಲ್ಲ. ಅಯ್ಯೋ ದೇವ್ರೆ ಅಂತ ಅನ್ಸ್ಬಿಟ್ಟಿದೆ. ಒಂದ್ಸಲ ಸರಿ ಹೋದರೆ ಸಾಕು. ಇನ್ನೊಂದು ಬೇಜಾರು ಏನಾಗೋದು ಅಂದರೆ, ಅದರ ನೆಕ್ಸ್ಟ್ ಡೇನೇ ಬಂದುಬಿಟ್ಟು ಹೇಳ್ತಾ ಇದ್ದಾನೆ. ಅಂದರೆ ಆಟ ಆಡೋದು ವಯಸ್ಸಲ್ಲ, ನೆಕ್ಸ್ಟ್ ಡೇನೇ ಬಂದು ಹೇಳ್ತಾ ಇದ್ದಾನೆ, ಅಮ್ಮ ಇದು ಆಯಿತಾ, ಇವತ್ತು ತೆಗಿಯೋದೇ ಇದನ್ನು ಅಂತ. ಅಂದರೆ ಅವನಿಗೆ ಗೊತ್ತಾಗ್ತಾ ಇಲ್ಲ, ಇದು ಮುಗೀತು ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ನಾನು ಹೇಳಿ ಇನ್ನೂ 30 ಡೇಸ್ ಇದೆ ಅಂದರೆ ಡೈಲಿ ಹೋಗಿ ಡೈಲಿ ಒಂದು 4 ಸಲ ಹೋಗಿ ಕ್ಯಾಲೆಂಡರಲ್ಲಿ ದಿನ ನೋಡೋದು. ಓಕೆ, ಒಂದು ದಿವಸ ಆಯಿತು, ಇನ್ನು ಎಷ್ಟು ದಿವಸ ಇದೆ. ಇವಾಗ ಸದ್ಯಕ್ಕೆ ಅವ್ನು ಕೇಳೋದಕ್ಕೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದು ಇನ್ನೂ 4 ವಾರ ಇದೆ. 4 ವಾರ ಅಂದರೆ ಒಂದು ತಿಂಗಳು ಅಂತಲೇ ಲೆಕ್ಕ. ಅವನ ಕಾಟ ತಡ್ಕೊಳ್ಳೋದಕ್ಕಾಗದೆ ನಾನು ಹೇಳ್ಬಿಟ್ಟಿದ್ದೀನಿ 7 ಡೇಸ್ ಅಂತ. ಇವಾಗ 7 ಡೇಸ್ ಯಾವಾಗ ಆಗುತ್ತೆ ಅಂತ ದಿನಾ ಲೆಕ್ಕ ಮಾಡೋದು. ಅಂದರೆ 7 ಡೇಸ್ ಒಂದ್ಸಲ ಹೋಗೋದಕ್ಕಿದೆಯಲ್ಲ, ಹಾಗಾಗಿ ಸುಮ್ಮನೆ ಹೇಳ್ಬಿಟ್ಟಿದ್ದೀನಿ 7 ಡೇಸ್ ಅಂತ. ದಿನಾ ನೋಡೋದು ಕ್ಯಾಲೆಂಡರ್ನು ಒಂದು 4 ಸಲ ನೋಡ್ತಾನೆ ದಿವಸದಲ್ಲಿ. ಅಂದರೆ ಅವು ಗೊತ್ತಾಗ್ತಾ ಇದೆ ಅವನಿಗೆ, ನಾವೇ ಒಂದು ಹ್ಯೂಮನ್ ಆಗಿ ನಮಗೆ ನಮ್ಮದು ಒಂದು ಬಾಡಿ ಪಾರ್ಟ್ಸ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದು ಇದ್ದು ನಮಗೆ ಮತ್ತೆ ಇಲ್ಲದಾಗೆ ಆಗುತ್ತಲ್ಲ, ಆ ಟೈಮಲ್ಲಿ ಅದರ ವ್ಯಾಲ್ಯೂ ತುಂಬಾ ಗೊತ್ತಾಗುತ್ತೆ. ಸೊ ಇವಾಗ ಅದೇ ಆಗ್ತಾ ಇದೆ ಅವನಿಗೆ. ಒಂದು ವೀಕ್ ಸ್ಕೂಲ್ ಹೋಗಬಾರ್ದು ಅಂತ ಹೇಳಿದ್ದಾರೆ. ಎಲ್ಲೋ ಒಂದು ಸೈಲೆಂಟಾಗಿ ನಮ್ಮ ಪಾಡಿಗೆ ನಾವಿದ್ವಿ, ನಮ್ಮ ಪಾಡಿಗೆ ಕೆಲಸಗಳೆಲ್ಲ ಮಾಡಿಕೊಂಡು ಚೆನ್ನಾಗಿದ್ವಿ. ಇದೊಂದು ಹಿಂಗಾಗ್ಬಿಡ್ತು. ಸೊ ಈ ಥರದ್ದು ಏನೋ ನಮ್ಮ ಗ್ರಹಚಾರ ಸರಿ ಇರಲಿಲ್ಲ, ಹಾಗಾಗೋಯ್ತು. 2 ಡೇಸಿಂದ ಅಂತೂ ಸಿಕ್ಕಾಪಟ್ಟೆ ಮಾತ್ರ ಅವಾಗವಾಗ ಅಳ್ತಾ ಇದ್ದ, ನೋವಾಗ್ತಾ ಇದೆ. ಅವಾಗೆಲ್ಲ ನನಗೆ ನಿಜವಾಗ್ಲೂ ನೈಟೆಲ್ಲ ನಿದ್ದೆ ಬರ್ತಾ ಇರಲಿಲ್ಲ, ಇದು ಸರಿ ಹೋಗುತ್ತೋ ಪಾಪ ಎಷ್ಟು ನೋವಾಗ್ತಾ ಇದೆಯೋ ಏನೋ ಅಂತ. ಆ್ಯಂಡ್ ಕಾಯ್ತಾ ಕೂತ್ಕೋಬೇಕಿತ್ತು ನೈಟ್. ಏನಂದರೆ ಅವನಿಗೆ ಮಕ್ಕಳು ನಿದ್ದೆಯಲ್ಲಿ ಒದ್ದಾಡೋದು ಜಾಸ್ತಿ, ನಮಗಾದರೆ ಕಾನ್ಷಿಯಸ್ ಆಗಿರ್ತೀವಿ, ನಿದ್ದೆ ಮಾಡಿದ್ರು ನಾವು ಕೈ ಹಿಂಗೆ ಇಟ್ಕೋಬೇಕು ಅಂತ. ಅವನಿಗೆ ಗೊತ್ತೇ ಆಗೋದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಹಿಂಗಿರ್ತಾನೆ ಹಿಂಗಿರ್ತಾನೆ, ಉಲ್ಟ ಪಲ್ಟೆಲ್ಲ ಬಿದ್ದಿರ್ತಾನೆ. ಅವನನ್ನು ಮತ್ತೆ ಕರೆಕ್ಟ್ ಮಾಡು, ಮಲಗಿಸು, ಮಲಗು ಒಂದು ಪೊಸಿಷನ್ ಇರುತ್ತಲ್ಲ ಅದನ್ನು ಸೆಟ್ ಮಾಡು, ಈ ಥರದ್ದೆಲ್ಲ ಮಾಡಿ ಮಾಡಿ 2 ಡೇಸಿಂದ ನಿದ್ದೆ ಇಲ್ಲ. ಆ್ಯಂಡ್ ತಲೆನೋವು ನಮ್ಮಿಬ್ಬರಿಗೂ, ನನಗೂ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ತಲೆನೋವು. ಒಂಥರ ಅನ್ಸ್ಬಿಟ್ಟು ಮನೇನೇ ಒಂಥರ ಅನಿಸುತ್ತೆ ನನಗೆ. ಇವತ್ತು ಒಂದು ಸ್ವಲ್ಪ ನಾರ್ಮಲ್ಗೆ ಬಂದಿದ್ದೀವಿ, ನಮಗೆ ಅಭ್ಯಾಸ ಆಗ್ಬಿಡ್ತು. ಅವನ ಒಂದು ರುಟೀನ್ನ ಸೆಟ್ ಮಾಡ್ಕೊಂಡು ನಮ್ಗೆ ನನಗೆ ಸೆಟ್ ಆಯಿತು. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋದ್ರು ಇವತ್ತು. ಇವತ್ತು ನಾನೇ ಮ್ಯಾನೇಜ್ ಮಾಡಬೇಕು ಎಲ್ಲನೂ. ಆ್ಯಂಡ್ ಓಕೆ, ಅವನು ಸ್ವಲ್ಪ ಇವಾಗ ಹೇಳಿದ್ರೆ ಅರ್ಥ ಆಗುತ್ತಲ್ಲ, ಹಾಗಾಗಿ ಓಕೆ. ಅಂದರೆ ಸ್ವಲ್ಪ ಪೇಯ್ನ್ ಕೂಡ ಕಮ್ಮಿ ಆಗಿದೆ. ಆ್ಯಂಡ್ ಇದಕ್ಕೆ ಅಂತ ಎಕ್ಸ್ಟ್ರಾ ಅವ್ರು ಮೆಡಿಸಿನ್ ಏನು ಕೊಟ್ಟಿಲ್ಲ. ಕ್ಯಾಲ್ಶಿಯಂ ಸಿರಪ್ ಮತ್ತು ಇನ್ನೊಂದು ಪೇಯ್ನಿಗೆ ಸಿರಪ್, ಇದು ಇಬುಜಿಸಿಕ್ ಕೊಟ್ಟಿದ್ದಾರೆ, ಇಷ್ಟೇ ಕೊಟ್ಟಿರೋದು. ಅದು ಪೇಯ್ನ್ ಇದ್ದರೆ ತಗೊಳ್ಳೋದಕ್ಕೆ ಹೇಳಿದ್ದಾರೆ. ಸೊ ಅದು ಬಿಟ್ಟು ಎಕ್ಸ್ಟ್ರಾ ಏನು ಮೆಡಿಸಿನ್ ಕೊಟ್ಟಿಲ್ಲ. ಹಾಗಾಗಿ ಹುಷಾರಾಗಿ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್. ಅದು ಹೇಳಿದ್ರೆ ಒಂದೊಂದ್ಸಲ ಅರ್ಥ ಆಗೋದಿಲ್ಲ. ಆಡೋ ಎಲ್ಲ ಟೈಮ್ ಅಲ್ವಾ, ಆಡಬೇಕು ಆಡಬೇಕು ಅಂತಾನೆ, ಹೊರಗಡೆ ಹೋಗಬೇಕು ಅಂತೆಲ್ಲ ಹೇಳ್ತಾನೆ. ಅವಾಗ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರು ಅನ್ಸುತ್ತೆ, ಚೆನ್ನಾಗಿ ಇದ್ದಿದ್ದು ಈಗ ಆಯ್ತಲ್ವಾ ಅಂತ. ಅಷ್ಟೇ ಅಷ್ಟೇ ಇವತ್ತಿನ ವಿಡಿಯೋ.